ನಮಸ್ಕಾರ, ನಾನಿದಿನ ನೋಡಿ ರುಚಿ ರುಚಿಯಾದ ಕ್ರಿಸ್ಪಿ ಆಗಿರೋ ಪೋಡಿ ಮಾಡ್ಕೊಂಡು ಬಂದಿದ್ದೀನಿ ದೀವಲ್ಸಿಂದು. ಬಹಳ ರುಚಿಯಾಗಿರುತ್ತೆ, ಒಂದ್ಸತಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಇದು ಮಲೆನಾಡಿನ ಹಳೆಯ ಕಾಲದ ಅಡುಗೆ, ಎಷ್ಟೋ ಜನಿಗೆ ಗೊತ್ತಿಲ್ಲ. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ನಾನು ಒಂದು ದೀವಿ ಹಲಸು ತೊಗೊಂಡಿದ್ದೀನಿ. ಇದರಿಂದ ರುಚಿ ರುಚಿಯಾದ ಪೋಡಿ ಮಾಡೋದು ತೋರಿಸ್ತೀನಿ. ಅಂದರೆ ಇದರಿಂದ ಬೋಂಡನೂ ಮಾಡ್ತಾರೆ. ಬೋಂಡ ಅಂದರೆ ಸ್ವಲ್ಪ ಇದು ಗ್ಯಾಸ್ ಅಂತ ಹೇಳ್ತಾರೆ, ಅಷ್ಟು ಇಷ್ಟಪಡಲ್ಲ ಎಲ್ಲರೂ. ಅದೇ ಪೋಡಿ ಮಾತ್ರ ತಿಂದಷ್ಟು ಮತ್ತಷ್ಟು ತಿನ್ನೋಣ ಅನಿಸುತ್ತೆ. ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿ ನೆನೆಸ್ತೀನಿ. ಈಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ತಿಕ್ ತಿಕ್ ತೊಳಿಬೇಕು. ಒಣಮೆಣಸಿನ್ಕಾಯಿ ಒಂದು 4ರಿಂದ 5 ಹಾಕ್ತೀನಿ. ಒಣಮೆಣಸಿನ್ಕಾಯಿ ನೆಂದು ಅದನ್ನು ರುಬ್ಬಿದರೆ ಅದು ರುಚಿ ಜಾಸ್ತಿ. ಒಂದು ಸ್ಪೂನು ಕೊತ್ತಂಬರಿ, 1/4 ಸ್ಪೂನು ಮೆಂತೆ, 1/4 ಸ್ಪೂನು ಜೀರಿಗೆ. ಇಷ್ಟನ್ನು 3ರಿಂದ 4 ಗಂಟೆ ನೆನೆಸ್ಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಕಡಲೆ ಹಿಟ್ಟಲ್ಲೂ ಮಾಡ್ತಾರೆ, ಅಂದರೆ ಬೋಂಡ ಅಂತ ಹೇಳ್ತಾರೆ. ಈ ಅಕ್ಕಿ ರುಬ್ಬಿ ಮಾಡೋದಕ್ಕೆ ಪೋಡಿ ಅಂತ ಹೇಳ್ತಾರೆ. ತುಂಬ ಟೇಸ್ಟ್ ಇರುತ್ತೆ. ಈಗ ನೆನೆಯಕ್ಕೆ ಬಿಡೋಣ. ಈಗ ಇದು ಚೆನ್ನಾಗಿ ನೆಂದಿದೆ. ಸ್ವಲ್ಪನೇ ನೀರು ಹಾಕಿ ರುಬ್ಬಬೇಕು. ಅಂದರೆ ಬೋಂಡದ ಹಿಟ್ಟಿನ ಹದದಲ್ಲೇ ಇರಬೇಕು. ಪರಿಮಳ ಮತ್ತು ರುಚಿಗೆ ಹಿಂಗೆ ಹಾಕೋಣ. ವಾಟೆ ಹುಳಿ ಪುಡಿ ಹಾಕ್ತೀನಿ. ವಾಟೆ ಹುಳಿ ಪುಡಿ ಇಲ್ಲ ಅಂದರೆ ಲಿಂಬೆ ರಸ ಸ್ವಲ್ಪ, ಅಂದರೆ ಒಂದು 1/4 ಸ್ಪೂನಷ್ಟು ಮಾತ್ರ. ರುಚಿಗೆ ಉಪ್ಪು ಹಾಕೋಣ. ಈಗ ನಯಸ್ಸಾಗಿ ರುಬ್ಬೋಣ. ಅಷ್ಟು ಗಟ್ಟಿಯಾಗಿದೆಯಲ್ಲ, ಈಗ ಸ್ವಲ್ಪ ನೀರು ಹಾಕೋಣ ಹಿಟ್ಟಿಗೆ. ಒಂದು 1/4 ಲೋಟದಷ್ಟು ನೀರು ಹಾಕ್ತೀನಿ. ಇದು ಅಷ್ಟೇ ನೋಡಿ ನೋಡಿ ಹಾಕಬೇಕು. ಇದು ನೀರು ಹಾಕ್ಬಿಟ್ರೆ ನಮಗೆ ಪೋಡಿ ಮಾಡೋಕ್ಕೆ ಬರಲ್ಲ. ಇದಕ್ಕೆ ನಾನಿಲ್ಲಿ 1 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತೀನಿ. ಒಂದ್ಸರಿ ಮಿಕ್ಸ್ ಮಾಡೋಣ. 1/4 ಸ್ಪೂನಷ್ಟು ಹಾಕ್ತೀನಿ. ಹಿಟ್ಟು ದಪ್ಪ ಆಗಿದೆ. ಪುನಃ ಸ್ಪೂನಷ್ಟು ನೀರು ಹಾಕೋಣ ಅಷ್ಟೇ. ಈ ಹದದಲ್ಲೇ ಬರಬೇಕು, ಖಾರ ಚೆನ್ನಾಗಿರಬೇಕು. ಈಗ ದೀವಲ್ಸನ್ನ ಹೆಚ್ಚೋಣ. ಈಗ ದೀವಲ್ಸನ್ನ ಕಟ್ ಮಾಡೋಣ. ಎರಡು ಭಾಗ ಮಾಡಿದ್ದೀನಿ. ಈಗ ತಿರುಳು ತೆಗೆಯೋಣ. ಕ್ಲೀನಾಗಿ ಸಿಪ್ಪೆ ತೆಗಿಬೇಕು ಮಾತ್ರ. ಇದ್ರ ಹೋಳಿದೆಯಲ್ಲ, ಹೀಗೆ ಅಗಲ ಬರಬೇಕು. ಇದನ್ನು ಇಷ್ಟು ತುಂಬ ತೆಳುವಲ್ಲ, ಇಷ್ಟು ಬರಬೇಕು. ಅಂದರೆ ದೊಡ್ಡ ದೊಡ್ಡ ಬರಬೇಕು ಇದ್ರ ಪೀಸ್. ಈಗ ಪೋಡಿಗೆ ನಾನು ಹೋಳನ್ನು ಹೆಚ್ಕೊಂಡಾಯಿತು ನೋಡಿ, ಈ ಥರ ಬರಬೇಕು. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಕೊಬ್ಬರಿ ಎಣ್ಣೆ ಮಾತ್ರ ನೀವೊಂದು 3ರಿಂದ 4 ಸರಿ ಅಲ್ಲ, 5-6 ಸರಿ ಕರೆದ್ರೂ ಸಹಿತ ಅದು ಟೇಸ್ಟ್ ಕಳ್ಕೊಳ್ಳಲ್ಲ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ದೀವಲ್ಸ್ ಹೋಳನ್ನು ಈಗ ಹಿಟ್ಟಲ್ಲಿ ಅದ್ದಿ ಎಣ್ಣೆಗೆ ಹಾಕ್ತಾ ಬರೋದು. ನೋಡಿ, ಹಿಟ್ಟಿನ ಹದ ಚೆನ್ನಾಗಿರೋದ್ರಿಂದ ದೀವಲ್ಸು ಕರೆದು ಹಾಕಿದ ತಕ್ಷಣ ನೋಡಿ ಹೇಗೆ ಮೇಲೆ ಬರುತ್ತೆ ಅಂತ.
ಹಿಟ್ಟಿಗೆ ಅದ್ದಿ ಹಾಕಬೇಕಾದ್ರೆ ಉರಿ ಜೋರಾಗಿರಬೇಕು, ಆಮೇಲೆ ಮೀಡಿಯಮ್ ಉರಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ ಅಂತ. ಇದು ಒಂದ್ಸರಿ ರುಚಿ ಹಿಡೀತು ಅಂದರೆ ಹುಡ್ಕೊಂಡಾರು ತಗೊಂಬರ್ತೀವಿ ದೀವಲ್ಸು ಪೋಡಿ ಮಾಡಿ ತಿನ್ನೋಣ ಅಂತ. ಈಗ ತೆಗಿಯೋಣ. ಯಾವಾಗಲೂ ಅಷ್ಟೇ ಎಣ್ಣೆ ಕರ್ದಿದ್ದು ತೆಗಿಬೇಕಾದ್ರೆ ಹೀಗೆ ಓರೆ ಮಾಡಬೇಕು. ತಕ್ಷಣ ತೆಗೆದಾಕ್ಬಿಟ್ರೆ ಏನಾಗುತ್ತೆ, ಎಣ್ಣೆ ತುಂಬ ಅದು ಹಿರ್ಕೊಂಡ್ಬಿಡುತ್ತೆ. ಈಗ ನೋಡಿ ಎಣ್ಣೆ ಎಲ್ಲ ಬಸಿತಾ ಇದೆ. ನೋಡಿದ್ರಲ್ಲ ಪೋಡಿ ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.